ಎಲ್ರಿಗೂ ನಮಸ್ಕಾರ, ಸಖತ್ ನ್ಯೂಸ್ಗೆ ಸ್ವಾಗತ. ಯಾಕೆ ಜೀವನದಲ್ಲಿ ಬಹುಶಃ ಜನರು ವಿಫಲರಾಗ್ತಾರೆ? ಒಂದು ತೀವ್ರ ಸತ್ಯ. ನೀವು ಎಷ್ಟು ಸಾರಿ ನಿಮ್ಮ ಕನಸು ಮುನ್ನಡೆಸಲು ಶುರು ಮಾಡಿದ್ರಿ ಮತ್ತೆ ಎಷ್ಟು ಸಾರಿ ಮಧ್ಯದಲ್ಲಿ ಬಿಟ್ಟಿದ್ರಿ? ಬಹುಶಃ ಇದುವರೆಗೆ ನೀವು ನಂಬಿರಲಿಲ್ಲ, ಆದರೆ ಬಹುತೇಕ ಜನರು ತಮ್ಮ ಜೀವನದಲ್ಲಿ ವಿಫಲರಾಗೋದು ಟ್ಯಾಲೆಂಟ್ ಇಲ್ಲದೆ ಅಲ್ಲ, ಅವಕಾಶ ಇಲ್ಲದೇನೂ ಅಲ್ಲ, ಆತ್ಮವಿಶ್ವಾಸ ಇಲ್ಲದೆ, ಸಹನೆ ಇಲ್ಲದೆ ಮತ್ತು ತಕ್ಷಣ ಫಲ ನಿರೀಕ್ಷೆಯಿಂದ. ಈ ಕಾಲದಲ್ಲಿ ಎಲ್ಲಕ್ಕೂ ಸ್ಪೀಡ್ ಬೇಕು. Fast food, fast internet, fast mobile. ಅದೇ ರೀತಿಯಲ್ಲಿ ಫಾಸ್ಟ್ ಸಕ್ಸಸ್ ಕೂಡ ಬೇಕು. ಆದರೆ ಜೀವನದಲ್ಲಿ ದೊಡ್ಡದಾಗೋಕೆ ಒಂದು ಗುಟ್ಟಿದೆ, ಅದೇನಂದ್ರೆ ಕನ್ಸಿಸ್ಟೆನ್ಸಿ. ಪ್ರತಿದಿನ ಮಾಡಿದ ಒಂದು ಪುಟ್ಟ ಶ್ರಮವೇ ಮುಂದೆ ಬೃಹತ್ ಯಶಸ್ಸಿಗೆ ಕಾರಣವಾಗುತ್ತೆ. ನಾವೆಲ್ಲರೂ ಶುರು ಮಾಡ್ತೀವಿ, ಆದರೆ ಬಹುಶಃ ನಾವು ಮುಗಿಸೋರಲ್ಲ. ಯಾಕೆಂದ್ರೆ ನಾವು ತಕ್ಷಣ ಫಲ ಬಾರದಿದ್ರೆ ಬೇಸರ ಪಡ್ತೀವಿ. ಆದರೆ ನೆನಪಿಡಿ, ಜಮೀನಿನಲ್ಲಿ ಬೀಜ ಬಿತ್ತಿದ ಮೇಲೆ ಹಣ್ಣು ತಿನ್ನಲು ಸಮಯ ಬೇಕೇ ಬೇಕು. ನಮ್ಮ ಮೆದುಳಿಗೆ ತಕ್ಷಣದ ಸಂತೋಷ, ಡೊಪಮೈನ್ ಬೇಕಾಗಿರುತ್ತೆ. Instagram reels, YouTube shorts, half secondly ಹೊಸ ಜಗತ್ತು. ಆದರೆ ಕನಸುಗಳಿಗೆ ಯಾವುದೇ ಶಾರ್ಟ್ಕಟ್ ಇಲ್ಲ. ಕನ್ಸಿಸ್ಟೆನ್ಸಿ ಎಷ್ಟು ಬೋರಿಂಗ್ ಆಗಿರಲಿ, ಅದು ಸೋಲಿಗೆ ಔಷಧ. ನೀವು ಎಲ್ಲಿದ್ರೂ, ಎಷ್ಟೇ ಇಳಿಜಾರಿನಲ್ಲಿದ್ರೂ 1 ಗಂಟೆ ಪ್ರತಿದಿನ ತೊಡಗಿಸಿಕೊಂಡ್ರೆ ನಾಳೆ ನೀವು ಬೇರೆ ಲೆವೆಲ್ನ ಮನುಷ್ಯ. KFC ಸ್ಥಾಪಕ Colonel Sanders 65ನೇ ವಯಸ್ಸಿನಲ್ಲಿ ಶೂನ್ಯದಿಂದ ಶುರು ಮಾಡಿದ್ರು. 1000ಕ್ಕೂ ಹೆಚ್ಚು ರೆಸ್ಟೋರೆಂಟ್ಗಳು ಅವರ ರೆಸಿಪಿ ನಿರಾಕರಿಸಿದವು. ಆದರೆ ಅವರು ನಿಲ್ಲಿಲ್ಲ. ಯಾಕೆಂದ್ರೆ ಅವರಿಗೆ ತನ್ನ ಕನಸಿನ ಮೇಲೆ ನಂಬಿಕೆ ಇತ್ತು. ಹಾಗೆ ನಮ್ಮ ದೇಶದ dr. Rajkumar ಆರಂಭದಲ್ಲಿ ತುಂಬಾ ಚಿಕ್ಕ ಪಾತ್ರಗಳಿಂದ ಶುರು ಮಾಡಿದ್ರು. ಆದರೆ ಅವರ ಶ್ರದ್ಧೆ, ಸಮಯ ನಿಯಂತ್ರಣ ಮತ್ತು ಪರಿಶ್ರಮದ ಹಿರಿಮೆ ತೋರಿದ್ರು. ನಿಮ್ಮೊಳಗೆ ತಲೆ ಬಾಗಿಸಿ ಕೂತಿರುವ ಆತ್ಮವಿಶ್ವಾಸವನ್ನ ಎಚ್ಚರಿಸಿ. ನೀವು Give Up ಮಾಡೋಕೆ ಯೋಗ್ಯವಿಲ್ಲ. ನಿಮ್ಗಾಗಿ ನಿಲ್ಬೇಕಾದ ಕನಸುಗಳಿವೆ, ನಿಮ್ಮನ್ನು ಕಾಯುತ್ತಿರುವ ಸಾಧನೆಗಳಿವೆ. ಇವತ್ತಿಂದ ಪ್ರತಿದಿನ 1% ಮುನ್ನಡೆ. ನಿಮ್ಮ ಹಿಂದಿನ ಶ್ರಮ ನಾಳೆ ನಿಮ್ಮ ಹೆಮ್ಮೆ ಆಗತ್ತೆ.